Vastu means science, science according ಮನೆ ಡಿಸೈನ್ ಆಗುತ್ತೆ ಅಷ್ಟೇ. ಕ್ಲಿಯರಾ? ಅದಕ್ಕೆ ಒಂದು ವರ್ಡ್ ಕೊಟ್ಟಿದ್ದಾರೆ, vastu shastra ಅಂತ ಹೇಳಿ. ಮೇನ್ ಡೈರೆಕ್ಷನ್ ನಾ ಹೇಳಿದ್ನಲ್ಲ, ಬೆಸ್ಟ್ ಡೈರೆಕ್ಷನ್ ನಾರ್ತ್ ಈಸ್ಟ್ ಅಂತ ನಿಮಗೆ ನಾನು ಹೇಳಿದ್ದೀನಿ. ಓಕೆ, ತೋರಿಸ್ತೀನಿ ನೋಡಿ. This is the north east. North east ಪ್ಲೇಸಲ್ಲಿ ಇಲ್ಲಿ ನೀವು ಡೋರ್ ಮಾಡ್ಕೋಬೋದು, ಇಲ್ಲಿ ಅಥವಾ ಇಲ್ಲಿ ನೀವು ಡೋರ್ ಹಾಕ್ಕೋಬೋದು. ಓಕೆನಾ? So next topic, mirror facing bed, bad energy. Okay, ಇವಾಗ ನಾನು ಹೇಳ್ತಾ ಬೆಡ್ ಇಲ್ಲಿ ಫೇಸ್ ಮಾಡಿರಿ, ನೀವೇನು ಮಾಡ್ಬಿಡ್ತೀರಾ, ಇಲ್ಲಿ ಮಿರರ್ ಹಾಕಿದ್ರಿ ಅಂತ ತಿಳ್ಕೊರಿ, ಮಿರರ್ ಹಾಕಿದ ಅಂತ ತಿಳ್ಕೊರಿ, ಇಲ್ಲಿ ಇಲ್ಲಿ ಅಬ್ಸ್ಟಾಕಲ್ ಆಗುತ್ತೆ. ನೀವು ಎದ್ರಿ ಅಂತ ತಿಳ್ಕೊರಿ, ನಿಮ್ಮ ಮುಖ ಇಲ್ಲಿ ಮುಂದೆ ಕಾಣುತ್ತೆ, ನಿಮಗೆ ನಿದ್ರೆಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದೆ. ಅದಕ್ಕೆ ನಿಮ್ಮ ಬೆಡ್ ಮುಂದೆ ಯಾವತ್ತಾಗೂ ಇದು ಮಿರರ್ ಪ್ಲೇಸ್ ಮಾಡಬೇಡ್ರಿ. ಹೆಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಟಾಪಿಕಲ್ಲಿ ನಾವು ವಾಸ್ತು ಬಗ್ಗೆ ತಿಳ್ಕೊಳಮ. ಫಸ್ಟ್ ಎಪಿಸೋಡ್ ನಾವು ವಾಸ್ತು ಎಂದರೆ ಏನಂತ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಈ ವಿಡಿಯೋ ಸೆಕೆಂಡ್ ಎಪಿಸೋಡ್ ಆಗಿದೆ. ಇದರ ವಿಡಿಯೋ ಟಾಪಿಕ್ ಏನಿದೆ ಅಂದರೆ biggest Vastu mistakes that can ruin your home and life. So ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇವತ್ತಿನ ಟಾಪಿಕಲ್ಲಿ ಡಿಸ್ಕಸ್ ಮಾಡೋಣ. So let's get started. ಮೊದಲನೇದಾಗಿ introduction. What is Vastu and why it matters? Okay, ತಮಗೆ ಗೊತ್ತಿರೋ ವಿಚಾರ, ವಾಸ್ತುವಲ್ಲಿ 5 ಎಲಿಮೆಂಟ್ಸ್ಗಳು ಇರ್ತವೆ. ಮೊದಲನೇದಾಗಿ ಭೂಮಿ, ಎರಡನೇದಾಗಿ ನೀರು, ಮೂರನೇದಾಗಿ ಅಗ್ನಿ, ನಾಲ್ಕನೇದಾಗಿ ವಾಯು, ಐದನೇದಾಗಿ ಆಕಾಶ. ಇವು 5 ಎಲಿಮೆಂಟ್ ಸೇರಿ ನಾವು ಮನೆನ ಡಿಸೈನ್ ಮಾಡ್ತೀವಿ. ಆ ಮೂಲಭೂತ ತತ್ವಗಳಿಂದ ನಾವು ಏನೈತೆ ವಾಸ್ತುನ ಡಿಸೈನ್ ಮಾಡ್ತೀವಿ, ಬಿಲ್ಡಿಂಗ್ ಪ್ಲಾನಿಂಗ್ನ ನಾವು ಡಿಸೈನ್ ಮಾಡ್ತೀವಿ. ಆ ನಮ್ಮ ನ್ಯಾಚುರಲ್ ಸೋರ್ಸ್ ತಗೊಂಡು ನಾವು ವಾಸ್ತುನ ಮನೆನ ಡಿಸೈನ್ ಮಾಡ್ತೀವಿ. ಎಲ್ಲಿ ಕಿಚನ್ ಇರಬೇಕು, ಎಲ್ಲಿ ಮಾಸ್ಟರ್ ಬೆಡ್ರೂಮ್ ಇರಬೇಕು, ಎಲ್ಲಿ ಲಿವಿಂಗ್ ಏರಿಯಾ ಇರಬೇಕು, ಎಲ್ಲಿ ನಮ್ಮದು ಚೈಲ್ಡ್ ಬೆಡ್ರೂಮ್ ಇರಬೇಕು, ಇವೆಲ್ಲ ವಿಚಾರಗಳು, ಎಲ್ಲಿ ಪಾರ್ಕಿಂಗ್ ಇರಬೇಕು, ಎಲ್ಲಿ ಸ್ಟೇರ್ ಕೇಸ್ ಇರಬೇಕು, ಇವೆಲ್ಲ ನ್ಯಾಚುರಲ್ ಎನರ್ಜಿ ಸೋರ್ಸ್ ಲಿಂತ ನಾವು ಆ ಪರ್ಟಿಕ್ಯುಲರ್ ಸ್ಪೇಸ್ ಅಲ್ಲೇ ಆ ಲಿವಿಂಗ್ ಏರಿಯಾ ಅಲ್ಲೇ ಇರಬೇಕು, ಕಿಚನ್ ಅಲ್ಲೇ ಇರಬೇಕಂತೇಳಿ ನಾವು ಡಿಸೈನ್ ಮಾಡ್ತೀವಿ ಅಕಾರ್ಡಿಂಗ್ ಟು ಆ ನೇಚರ್. ನಾವು ಈಸ್ಟ್ಗೆ ಯಾಕೆ ಡೋರ್ ಇಡ್ತೀವಿ, ಈಸ್ಟ್ ನಾರ್ತ್ಗೆ ಯಾಕೆ ಇಡ್ತೀವಿ ಅಂದರೆ ಮಾರ್ನಿಂಗ್ ಸನ್ಲೈಟ್ ಅಲ್ಲಿ ಬೀಳ್ತದ, ಒಳ್ಳೆ ಪಾಸಿಟಿವ್ ಎನರ್ಜಿ ಮನೇಲಿ ಬರ್ತದ. So it's all about science. Vastu means science. ಓಕೆನಾ? So clear. Common myths versus facts. Myths ಹೇಳಿದ್ನಲ್ಲ, ವಾಸ್ತು ಏನು ಅದು ಮೂಢನಂಬಿಕೆ ಆ ಥರ ಎಲ್ಲ ತಿಳ್ಕೊಂದಿರಲ್ಲ. Vastu is not a like ಸುಮ್ಮನೆ ಹೇಳೋದು, ಇದು ಎಲ್ಲ ಎನರ್ಜಿ ನಮ್ಮ ಮೂಲಭೂತ ತತ್ವಗಳಿಂದ ಎನರ್ಜಿಗಳಿಂದ ಇರೋ ಫ್ಯಾಕ್ಟ್ಸ್ಗಳಿವು. ಮಿತ್ಸ್ ಯಾವುದು ಇರಂಗಿಲ್ಲ ಇದಕ್ಕೆ. ಕೆಲವೊಬ್ಬರು ಗೊತ್ತಿಲ್ಲಾರ್ದವ್ರು ಏನ ಹೇಳ್ಬೋದು, ಬಟ್ ಅದು ಹೊರತುಪಡಿಸಿ Vastu means science, science according ಮನೆ ಡಿಸೈನ್ ಆಗುತ್ತೆ ಅಷ್ಟೇ. ಕ್ಲಿಯರಾ? ಅದಕ್ಕೆ ಒಂದು ವರ್ಡ್ ಕೊಟ್ಟಿದ್ದಾರೆ, vastu shastra ಅಂತ ಹೇಳಿ. Okay, clear. Third, importance of correction. Vastu ದೋಷ ಆಗಿರ್ಬೋದು, ನೀವು ಈಸ್ಟ್ ಫೇಸಿಂಗ್ ನೀವು ಕಿಚನ್ ಇಟ್ಬಿಟ್ಟಿರಿ ತಿಳ್ಕೊರಿ, ಈಸ್ಟ್ ನಾರ್ತ್ ಈಸ್ಟ್ ಕಡೆ, ಇಲ್ಲ ಸ್ಟೇರ್ ಕೇಸ್ ಮಾಡಿದ್ರಿ ಅಂತಲ್ಲಿ ಅದು ತೆಗೆದು ಆ ಯಾವ ಪ್ಲೇಸಲ್ಲಿ ಐತೆ ಆ ಪ್ಲೇಸಲ್ಲಿ ಆಗ್ಬೇಕು ಅಂದ್ರೆ ಮಾತ್ರ ಕರೆಕ್ಟ್ ಆಗುತ್ತಾ. ಇಲ್ಲಾಂದ್ರೆ ಕಲರ್ಸ್ ಕರೆಕ್ಷನ್ ಮಾಡ್ಕೋಬೇಕು, ಇಲ್ಲ ವಾಸ್ತು ಪಿರಾಮಿಡ್ ಇರ್ಬೇಕಾಗತ್ತೆ. ಈ ತರ ನೀವು ಅದಕ್ಕೆ ಕರೆಕ್ಷನ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಇನ್ ಡೀಟೇಲ್ ಆಗಿ ನಾವು ವಾಸ್ತುದು ಪ್ಲಾನ್ಸ್ಗಳು ತೋರಿಸ್ತೀನಿ. ಅದ್ರೊಳಗೆ ಎಲ್ಲಿ ಪ್ಲೇಸ್ಮೆಂಟ್, ಯಾವ ತರ ನಾವು ಬೆಡ್ರೂಮ್, ಹಾಲ್, ಲಿವಿಂಗ್, ಕಿಚನ್, ಸ್ಟೇರ್ ಕೇಸ್, ಆಮೇಲೆ ground floor, first floor, second floor, duplex plans ಅವೆಲ್ಲ ನಿಮಗೆ ಎಕ್ಸಾಂಪಲ್ ಆಗಿ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿಗೆ ಇಷ್ಟು ನೀವು ತಿಳ್ಕೊರಿ. ನೆಕ್ಸ್ಟ್ ಟಾಪಿಕ್ನ ಎಂಟ್ರೆನ್ಸ್ ಹಾಕ್ತೀನಿ ನೋಡಿ. Entrance mistakes. South west entrance causing obstacles. South west, ನಮ್ದು ಸೌತ್ ವೆಸ್ಟ್ ಈ ಕಡೆ, ಓಕೆ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ತಿಳ್ಕೊರಿ. ಇವಾಗ ನೀವು ಪ್ಲಾನ್ ಜೊತೆ ತೋರಿಸ್ತೀನಿ ನಾನು ನೋಡ್ರಿ. ಇದೈತೆ ಸೌತ್ ವೆಸ್ಟ್, ಓಕೆನಾ? ಸೌತ್ ವೆಸ್ಟಿಗೆ ಎಂಟ್ರೆನ್ಸ್ ಹಾಕಿದ್ರೆ ಇದು ವೆರಿ ಬ್ಯಾಡ್. ಇಲ್ಲಿ ಸೌತ್ ವೆಸ್ಟ್ ಇತ್ತು ಅಂತ ತಿಳ್ಕೊರಿ, ಇಲ್ಲಿ ನಿಮ್ಗೆ ಡೋರ್ ಪ್ರೊವೈಡ್ ಮಾಡಕ್ ಬರಂಗಿಲ್ಲ. ಇದು ನೆಗೆಟಿವ್ ಎನರ್ಜಿನ ಇನ್ ಒಳಗಡೆ ಮಾಡ್ಕೊಂತೈತೆ, ಇಲ್ಲಿ ಬರಂಗಿಲ್ಲ, ಓಕೆ. ಸೊ ಅದೊಂದು ಇಂಪಾರ್ಟೆಂಟ್ ತಿಳ್ಕೊಳ್ಳಿ. ಆಮೇಲೆ blocked or cluttered main door. Main ಡೋರ್ನ area open ಆಗಿರ್ಬೇಕು, ಚೆನ್ನಾಗಿರ್ಬೇಕು. ಇವಾಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ. ಇದು ನಮ್ದು ನಾರ್ತ್ ಈಸ್ಟ. ಇಲ್ಲಿ ಈ ಅರ್ಧ ಭಾಗಲಿಂತ ಈ ಅರ್ಧ ಭಾಗ ಈಸ್ಟ್ ಫೇಸಿಂಗ್ ಫುಲ್ ಪ್ಲಾನ್ ಇರ್ತಲ್ಲ ಲೇಔಟು, ಅದ್ರ ಅರ್ಧ ಭಾಗಲಿಂತ ಈ ಕಡೆ ಸೈಡು, ಮತ್ತೆ ಇಲ್ಲಿ ನಾರ್ತ್ ಸೈಡ್ ಇದು ಅರ್ಧ ಭಾಗಲಿಂತ ಈ ಕಡೆ ಸೈಡ್, ಇದಿಷ್ಟು ಪೋರ್ಷನ್ ಮೇನ್ ಡೋರ್ ಇಡ್ಬೋದು ನಾವು, ಓಕೆ. ಈ ರೂಮಿಗೆ ಅಂತ ನೋಡಿದಾದ್ಮೇಲೆ ಇಲ್ಲಿ ಅಥವಾ ಇಲ್ಲಿ ಇಡ್ಬೋದು ನೀವು. ಇದು ಮೇನ್ ಫುಲ್ ಏರಿಯಾಗೆ ತಗೊಂಡ್ರೆ ಅಂದ್ರೆ ಇದ್ರ ಅರ್ಧ ಭಾಗದಲ್ಲಿ ಇಲ್ಲಿ ಪ್ರೊವೈಡ್ ಮಾಡ್ಬೋದು, ಇಲ್ಲಿ ಮಾಡ್ಬೋದು, ಇಲ್ಲಿ ಮಾಡ್ಬೋದು, ಇಲ್ಲಿ ಮಾಡ್ಬೋದು. ಕ್ಲಿಯರಾ? ಸೊ when main door ನೀವು ಫಿಕ್ಸ್ ಮಾಡ್ತಿರಲ್ಲ, ಅದು ಫುಲ್ ಫ್ರೀ ಆಗಿ ಲಿವಿಂಗ್ ಏರಿಯಾ ಆಗಿರ್ಬೇಕು, ಫ್ರೀ ಇರ್ಬೇಕು, ಕ್ಲಟರ್ಡ್ ಇರಬಾರ್ದು. ಮೇನ್ ಡೋರ್ ಹಾಕಿರಿ ಇಲ್ಲೇ, ಮತ್ತೆ ಪೂಜಾ ರೂಮ್ ಮಾಡಿರಿ ಇಲ್ಲೇ, ಯಾವ ಸೋಫಾ ಸೆಟ್ ಇಟ್ಟಿದ್ರಿ, ಇಲ್ಲ ಅಬ್ಸ್ಟಾಕಲ್ ಮಾಡಿದ್ರಿ ಮೇನ್ ಡೋರ್ಗೆ, ಅದೆಲ್ಲ ಚೆನ್ನಾಗಿಲ್ಲ. ಸೊ ಮೇನ್ ಡೋರ್ ಯಾವತ್ತು ಇಲ್ಲಾದ್ರೂ ಇಲ್ಲಿ ಪ್ರೊವೈಡ್ ಮಾಡಿದ್ರೆ ಓಪನ್ ಇರ್ಬೇಕು, ಮುಂದೆ ಎಲ್ಲ ಸ್ಪೇಸಿಂಗ್ ಇಲ್ಲಿ ಲಿವಿಂಗ್ ಓಪನ್ ಜಾಗ ಇರ್ಬೇಕು. ಸ್ವಲ್ಪ ಕರೆಕ್ಟಾಗಿ ಸ್ಪೇಸ್ ಯೂಟಿಲೈಸ್ ಮಾಡ್ಕೊರಿ. ಮೇನ್ ಡೋರ್ ಮುಂದೆ ಯಾವ್ದು ವಸ್ತುಗಳು ಇಡಬಾರ್ದು, ಅದು ಓಪನ್ ಇಡ್ರಿ. Because positive energy ಒಳಗಡೆ ಬರ್ತಾ ಐತೆ, ಫ್ರೆಶ್ ಏರು ಎಲ್ಲ ನಿಮಗೆ ಒಳ್ಳೆ ಚೆನ್ನಾಗಿ ವಿಟಮಿನ್ ಡಿ ಇರೋ ಅಂಶಗಳನ್ನು ಒಳಗಡೆ ಬರ್ತಾವೆ ಪೂರ್ವ ನಾವು ನಿಮ್ದು ಬೆಳಗಿನ ಜಾವದಲ್ಲಿ, ಓಕೆ. ನೆಕ್ಸ್ಟು ಮೇನ್ ಎಂಟ್ರೆನ್ಸಿಗೆ best direction north east. Main direction ನಾ ಹೇಳಿದ್ನಲ್ಲ, ಬೆಸ್ಟ್ ಡೈರೆಕ್ಷನ್ ನಾರ್ತ್ ಈಸ್ಟ್ ಅಂತ ನಿಮಗೆ ನಾನು ಹೇಳಿದ್ದೀನಿ, ಓಕೆ. ತೋರಿಸ್ತೀನಿ ನೋಡಿ. This is the north east. North east ಪ್ಲೇಸಲ್ಲಿ ಇಲ್ಲಿ ನೀವು ಡೋರ್ ಮಾಡ್ಕೋಬೋದು, ಇಲ್ಲಿ ಅಥವಾ ಇಲ್ಲಿ ನೀವು ಡೋರ್ ಹಾಕ್ಕೋಬೋದು, ಓಕೆ. ಇಲ್ಲಿ ಅಥವಾ ಇಲ್ಲಿ ನೀವು ಡೋರ್ ಹಾಕ್ಕೋಬೋದು. Next fix place Om swastik deep in clean, ಅದು ನಿಮ್ಗೆ ಗೊತ್ತಿರೋ ವಿಚಾರ. ಆಮೇಲೆ ಮೇನ್ ಡೋರ್ ಮುಂದೆ ಗಿಡ ಯಾವ್ದು ನಡ್ಬೇಕಂದ್ರೆ ಅಲೋವೆರಾ, ಅದಾದ್ಮೇಲೆ ತುಳಸಿ ಗಿಡ, ಇದು ಎಲ್ಲ ಪ್ಲಾಂಟ್ ಮಾಡಿದ್ರೆ ಒಳ್ಳೆ fresh air, fresh positive energy ಬರ್ತದೆ ಮನೆ ಒಳಗಡೆ, ಓಕೆನಾ? ಬೆಡ್‌ರೂಂ ವಾಸ್ತು ಎರರ್ಸ್ ಇದು ನೋಡುಮ.
ಈ ಡೈರೆಕ್ಷನಲ್ಲಿ ಇರ್ಬೇಕು ಬೆಡ್ ನಮ್ಮದು. ಈ ಡೈರೆಕ್ಷನಲ್ಲಿ ಇದ್ಬಿಟ್ಟು ನಿಮ್ಮ ತಲೆ ಈ ಡೈರೆಕ್ಷನಲ್ಲಿ ಇರಬೇಕು, ಓಕೆನಾ? ಇಲ್ಲಿ ಮಖ ಮಾಡಿ ಹಿಂಗೆ ಕಾಲು ಉತ್ತರಕ್ಕೆ ಮಾಡಿ ಮಲ್ಕೋಬೇಕು, ಅಂದರೆ ಗುಡ್ ಎನರ್ಜಿ. ಇಲ್ಲಿ ಯಾಕೆ ಹಿಂಗೆ ಮಕ್ಕೋಬೇಕಂದ್ರೆ ಇಲ್ಲಿ ಯಾಮ ಅಂತ ಇರ್ತೈತೆ, ಅಂದರೆ ಸ್ಟೆಬಿಲಿಟಿ ಜಾಸ್ತಿ, ಡೀಪ್ ನಿದ್ದೆ ಬರ್ತೈತೆ ಇಲ್ಲಿ. ನಮ್ಮದು ಬಾಡಿಲಿ ಅದು ಭೂಮಿಗೆ ಚುಂಬಕೀಯ ಶಕ್ತಿಗಳಿರ್ತಾವೆ, ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತೀವಿ, ಮ್ಯಾಗ್ನೆಟಿಕ್ ಎನರ್ಜಿ ಅದು ಬಹಳ ಇರ್ತೈತೆ ನಮ್ದು ಈ ಕಡೆ ಸೌತ್ ಫೇಸಿಗೆ. ಅದಕ್ಕೆ ಮಖ ನಮ್ಮದು ಸೌತ್ ಫೇಸ್ ಮಾಡಿ ಕಾಲು ನಮ್ಮ ಉತ್ತರಕ್ಕೆ ಮಾಡಿ ಮಲ್ಕೋಬೇಕು, ಅದರಿಂದ ಚೆನ್ನಾಗಿ ನಿದ್ದೆ ಬರ್ತದೆ, ಸ್ಟೆಬಿಲಿಟಿ ಇರ್ತೈತೆ ಇಲ್ಲಿ, ಓಕೆನಾ? So next topic, mirror facing bed, bad energy. Okay, ಇವಾಗ ನಾನು ಹೇಳ್ತಾ, ಇವಾಗ ಇಲ್ಲಿ ನೀವು ಬೆಡ್ ಫೇಸ್ ಮಾಡಿದಿರಿ, ಬೆಡ್ ಇಲ್ಲಿ ಫೇಸ್ ಮಾಡಿರಿ, ನೀವೇನು ಮಾಡ್ಬಿಡ್ತೀರಾ, ಇಲ್ಲಿ ಮಿರರ್ ಹಾಕಿದ್ರಿ ಅಂತ ತಿಳ್ಕೊರಿ, ಟಿವಿ ನಡೀತೈತೆ, ಮಿರರ್ ಹಾಕಿದ ಅಂತ ತಿಳ್ಕೊರಿ. ಇಲ್ಲಿ ಅಬ್ಸ್ಟಾಕಲ್ ಆಗುತ್ತೆ, ನೀವು ಎದ್ರಿ ಅಂತ ತಿಳ್ಕೊರಿ, ನಿಮ್ಮ ಮುಖ ಇಲ್ಲಿ ಮುಂದೆ ಕಾಣುತ್ತೆ, ನಿಮಗೆ ನಿದ್ರೆಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾಯಿದೆ. ಅದಕ್ಕೆ ನಿಮ್ಮ ಬೆಡ್ ಮುಂದೆ ಯಾವತ್ತಾಗೂ ಇದು ಮಿರರ್ ಪ್ಲೇಸ್ ಮಾಡಬೇಡ್ರಿ. ಸಪೋಸ್ ಇಲ್ಲಿ ವಾರ್ಡ್ರಾಪ್ ಹಾಕಿದ್ರಿ, ನೀವು ವಾರ್ಡ್ರಾಪ್ ಹಾಕಿದ್ರಿ, ಓಕೆ, ವಾರ್ಡ್ರಾಪ್ ಒಳಗಡೆ ನೀವು ಮಿರರ್ ಫಿಕ್ಸ್ ಮಾಡಿದ್ರಿ ಅಂತ ತಿಳ್ಕೊರಿ, ಇಲ್ಲಿ ಮಿರರ್ ಫಿಕ್ಸ್ ಮಾಡಿದ್ರಿ ವಾರ್ಡ್ರಾಪ್ ಒಳಗಡೆ, ಅವಾಗ ಏನಾಗುತ್ತೆ ನಿಮಗೆ ಇದು ಅಬ್ಸ್ಟಾಕಲ್ ಆದಂಗೆ ಆಗುತ್ತೆ, ನಿದ್ದೆ ಸರಿಯಾಗಲ್ಲ. ಸೊ ಇದನ್ನು ಅವಾಯ್ಡ್ ಮಾಡಿರಿ ಬೆಡ್ರೂಮ್ನಲ್ಲಿ. ನೀವು ಹಾಲಲ್ಲಿ ಹಾಕಿದ್ರೆ ಇನ್ನೂ ಬೆಸ್ಟ್ ನೋಡಿ, ಇಲ್ಲ ಈ ಸೈಡಲ್ಲಿ ಹಾಕೋರಿ ಬೇಕಿದ್ರೆ. ಸಪೋಸ್ ಇಲ್ಲಿ ಜಾಗ ಇತ್ತು, ಬೆಡ್ಡಿಗೆ ಫೇಸ್ ಮಾಡ್ಲಾರ್ದಂಗೆ ಹಾಕಿರಿ, ಇಲ್ಲಿ ಹಾಕೋಬಹುದು, ಇಲ್ಲಿ ನೀವು ಮಿರರ್ ಹಾಕೋಬೋದು, ಇಲ್ಲಿ ನಿಂತು ನೀವು ನೋಡ್ಕೋಬೋದು, ಇಲ್ಲಿ ಹಾಕ್ಬೇಕು ಅಪೋಸಿಟ್ ಡೈರೆಕ್ಷನಲ್ಲಿ, ಓಕೆನಾ? ಈ ಥರ ಪ್ಲೇಸಿಂಗ್ ಮಾಡೋದು ನೋಡ್ರಿ ಬೆಡ್ರೂಮ್ನಲ್ಲಿ. So next ideal bed position, head in south west. ನಾವು ಸೌತಿಗೆ ಮಾಡ್ಬೋದು ಹೆಡ್, ಇಲ್ಲ ವೆಸ್ಟಿಗೆ ಮಾಡ್ಬೋದು. ವೆಸ್ಟಿಗೆ ನೋಡಿ ಈ ಥರ ನೀವು ವೆಸ್ಟ್, ಇದು ನಮ್ದೇನೈತೆ ಸೌತ್ ಡೈರೆಕ್ಷನಲ್ಲಿ ಈ ಥರ ಇಲ್ಲಿ ಹೆಡ್ ಸೌತಿಗೆ ಹೆಡ್ ಇಟ್ಟು ಮಲ್ಕೋಬೋದು ಏನೈತೆ. ಆಮೇಲೆ ನಾರ್ತ್ ನಮ್ದು ಇನ್ನೊಂದು ಬೆಡ್ರೂಮ್ ಏನೈತಲ್ಲ ಇದೇ ಥರ ಇರಬೇಕು. ಬಟ್ ಆಪ್ಷನ್ ಇಲ್ಲ ಅಂತಂದರೆ ನಮ್ದು ವೆಸ್ಟಿಗೆ ಹೆಡ್ ಇರಬೇಕು, ನಮ್ಗೆ ಈಸ್ಟ್ ಕಾಲ್ ಮಾಡಿರ್ಬೇಕು ಈಸ್ಟಿಗೆ, ಆ ಥರ ಇರಬೇಕು, ಓಕೆನಾ? ಎರಡು ಬೆಡ್ ಡೈರೆಕ್ಷನ್ ನಿಮ್ಗೆ ಹೇಳಿದ್ದೀನಿ, ಓಕೆ. ಅದ್ರ ಪ್ರಕಾರ ಅನುಕೂಲ ಪ್ರಕಾರ ಮಾಡ್ಕೊರಿ. ನಿಮ್ಮ ಬೆಡ್ ಮುಂದೆ ಯಾವುದೇ ಥರ ಮಿರರ್ ಪ್ಲೇಸ್ ಮಾಡಬೇಡ್ರಿ, ಸುಮ್ಮನೆ ಹೈಡ್ ಇಟ್ಕೇಸಿ ಅದು ಬರ್ಬೇಕು, ಆ ಥರ ಮಾಡ್ರಿ. ಈಗ ನೋಡಿ ಇಲ್ಲಿ ಬೆಡ್ ಹಾಕಿದ್ರೆ ಇಲ್ಲಿಂದ ನೋಡಿದ್ರಲ್ಲ, ಸೊ ಈ ಥರ ಇರಲಿ ನಿಮ್ಮ ಡಿಸೈನ್ ವಾರ್ಡ್ರೋಬ್ದು, ಅಂದರೆ ನಿಮಗೆ ಚೆನ್ನಾಗಿರುತ್ತೆ, ಓಕೆ. ಬೆಡ್ರೂಮ್ ವಾಸ್ತು ಇರೋ clear. Next money locker placement. Money locker placement ನೋಡಿ, place in north east, financial loss. ನೀವೇನಾದರೂ ಇಲ್ಲಿ ಮನಿ ಲಾಕರ್ ಇಟ್ಟಿದ್ದೀರಾ, ಅಂದರೆ ನೀವು ಏನಾದರೂ ನಾರ್ತ್ ಈಸ್ಟಿಗೆ ಇಲ್ಲಿ ಮೇನ್ ಡೋರ್ ಬರೋ ಜಾಗದಲ್ಲಿ ಮನಿ ಲಾಕರ್ ಇಟ್ಟಿದ್ದೀರಾ, ಮೇನ್ ಡೋರ್ ಇಲ್ಲಿ ಪ್ರೊವೈಡ್ ಮಾಡ್ಯಾರ ಅಂತ ತಿಳ್ಕೊರಿ. ಸಪೋಸ್ ಇದು ಮೇನ್ ಡೋರ್ ಅಂತ ತಿಳ್ಕೊರಿ. ಈ ಮೇನ್ ಡೋರ್ ಇಲ್ಲಿ ಹಾಕಿ ಇಲ್ಲಿ ಮನಿ ಲಾಕರ್ ಇಲ್ಲಿ ಆದ್ರೂ ಈ ಫೇಸಿಂಗ್ ಹಾಕಿ ಇಟ್ಟಿದ್ರೆ ಫೈನಾನ್ಷಿಯಲ್ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ. Because ಇಲ್ಲಿ ನಿಮ್ಮದು ಮೇನ್ ಡೋರ್ಸ್ಗಳು ವಿಂಡೋ ಮೇನ್ ಡೋರ್ ಇಲ್ಲಿ ಇರ್ಬೇಕು. ಇದ್ರ ಮುಂದೆ ಯಾವುದು ನಮ್ಮ ಟ್ರೆಜರಿ ಇರಬಾರ್ದು, ಮನಿ ಲಾಕರ್ ಇರಬಾರ್ದು, ಇದು ಓಪನ್ ಇರ್ಬೇಕು space. Okay, clear. Next topic, best direction south and west wall facing north. Best direction south west, south ವೆಸ್ಟಿಗೆ wall facing north. Okay, ಅದರ ಅರ್ಥ ತಿಳಿಸ್ತೀನಿ ನೋಡಿ. ಇದಿದೆ ನಮ್ಮದು ಕುಬೇರ ಸ್ಥಾನ ಇದು. ಓಕೆ, ಈ ಥರ ಇರಬೇಕು. ಸೊ ಇಲ್ಲಿ ನಮ್ಮದು ಈ ಥರ ಮನಿ ಲಾಕರ್ ಇರಬೇಕು. ಇಲ್ಲಿ ಡೋರ್ ಹಾಕಿದ್ರಿ, ಹಿಂಗೆ ಎಂಟ್ರೆನ್ಸ್ ಆದ್ರಿ. ಸೊ ಇದು ಕುಬೇರ ಸ್ಥಾನ ನಮ್ಮದು ಸೌತ್ ವೆಸ್ಟಿಗೆ ಇಲ್ಲಿ ಇರಬೇಕು. ಅದು ಎರಡು ಡೋರ್ ಫೇಸಿಂಗ್ ನಾರ್ತಿಗೆ ಮಾಡ್ತಾ ಇರಬೇಕು. ಆ ಥರ ಇರ್ಬೇಕು ನಮ್ಮದು ಮನಿ ಲಾಕರ್. ಕ್ಲಿಯರಾ? ಇದ್ರೊಳಗಡೆ ಗೊತ್ತಾಯ್ತಾ? East west north south, south ವೆಸ್ಟಿಗೆ ಇಲ್ಲಿ ನಮ್ಮದು ಕುಬೇರ ಸ್ಥಾನ ಇದು. ಇಲ್ಲಿ ನಮ್ಮದು ಮನಿ ಲಾಕರ್ ಇರಬೇಕು. ಕ್ಲಿಯರ್? ಅದನ್ನು ಯಾವ ಥರ ಇರಬೇಕು, ನಾವು ಇದು ಡೋರ್ ಓಪನ್ ಮಾಡ್ತೀವಲ್ಲ, ಈ ಡೋರು ನಮಗೆ ಉತ್ತರಕ್ಕೆ ಮಖ ಮಾಡ್ದಂಗೆ ಇರ್ಬೇಕು. Clear? Fix keep locker filled, use red cloth inside. ಅದು ಮನಿ ಲಾಕರ್ ಇರ್ತಲ್ಲ, ಅದ್ರೊಳಗಡೆ ರೆಡ್ ಕ್ಲಾತ್ ಇಡಬೇಕು. ಅಂದರೆ ಅದು ಪಾಸಿಟಿವ್ ಎನರ್ಜಿಗೆ ಎನ್ಹೆನ್ಸ್ ಮಾಡುತ್ತೆ. ಇನ್ನೊಂದೇನು ಮಾಡ್ಬೇಕಂತಂದ್ರೆ, ನೀವು ಇದು ಮಿರರ್ ಇರಬೇಕು. ಮನಿ ಲಾಕರ್ ಇರ್ತಲ್ಲ, ಮನಿ ಲಾಕರ್ ಒಳಗಡೆ ಒಂದು ಮಿರರ್ ಹಾಕಿ, ಅದು ಡಬಲ್ ಕಾಣ್ತದೆ, ಡಬಲ್ ಆಗ್ತೈತೆ ಅದು. ಅಂದರೆ ಅದು ನಂಬಿಕೆ. ಓಕೆ, ಮಿರರ್ ಇಡ್ರಿ, ಆ ರೆಡ್ ಕ್ಲಾತ್ ಇಡ್ರಿ, ಅದು ಚೆನ್ನಾಗಿ ಪಾಸಿಟಿವ್ ಎನರ್ಜಿಗೆ ಚೆನ್ನಾಗಿ ಮಿರರ್ ಇಡ್ರಿ. ಮನಿ ಲಾಕರ್ ತೆಗೆದ್ರೆ ಅಲ್ಲಿ ಸೈಡಿಗೆ ಮಿರರ್ ಇರಬೇಕು, ಇಲ್ಲ ಮನಿ ಲಾಕರ್ ಒಳಗಡೆ ಕೆಳಗಡೆ ಒಂದು ಮಿರರ್ ಇರಬೇಕು. ಅದು ಡಬಲ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ as per vastu principles. Okay, so kitchen ನೋಡೋಣ ಬನ್ನಿ. ಕಿಚನ್ ವಾಸ್ತು ಇಶ್ಯೂಸ್. ಓಕೆ, ಏನು ಇಶ್ಯೂ ಅಂತೂ ಏನಿಲ್ಲ. ಐಡಿಯಲ್ ಕಿಚನ್ ಡೈರೆಕ್ಷನ್ ಸೌತ್ ಈಸ್ಟ್ಗೆ. ಓಕೆ, ನಮ್ಮದು so ideal place for kitchen south ಈಸ್ಟಿಗೆ. ಇಲ್ಲಿ ಪ್ಲಾಟ್ಫಾರ್ಮ್ ಇಲ್ಲಿ ಹಾಕೊಂಡು ಈಸ್ಟ್ ಫೇಸಿಂಗ್ಗೆ ಪ್ಲಾಟ್ಫಾರ್ಮ್ ಇರಬೇಕು. ಯಾಕೆ ಈಸ್ಟ್ ಫೇಸಿಂಗ್ ಇರಬೇಕಂದ್ರೆ ಇಲ್ಲಿ ವಿಂಡೋ ಇರ್ತದೆ, ಬೆಳಗ್ಗೆ ಅಡುಗೆ ಮಾಡೋದನ್ನ ಫ್ರೆಶ್ ಏರ್ ನಿಮಗೆ ಬರ್ತೈತೆ, ಅದಕ್ಕೋಸ್ಕರ ಈಸ್ಟ್ ಫೇಸಿಂಗ್ ಈಸ್ಟ್ ಪ್ಲಾಟ್ಫಾರ್ಮ್ ಇರಬೇಕಾಗುತ್ತೆ. ಓಕೆ, ಅದು ಇದು ಇಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ನಾರ್ತ್ ವೆಸ್ಟಿಗೆ ಮಾಡ್ಕೊರಿ ಕಿಚನ್ ಪ್ಲಾಟ್ಫಾರ್ಮು. ಕಿಚನ್ ಅಡುಗೆ ಮನೆ ನಾರ್ತ್ ವೆಸ್ಟಿಗೆ ಮಾಡ್ಕೋಬೋದು, ಸೆಕೆಂಡ್ ಆಪ್ಷನ್ ಇದು. ಅದ್ರ ಫೇಸಿಂಗ್ ನಮ್ಮದು ಆ್ಯಸ್ ಯೂಶುವಲ್ ಯಾವುದು ಈಸ್ಟ್ಗೆ ಇರಬೇಕು. ಕ್ಲಿಯರಾ? ಆಮೇಲೆ ಇದು ನಮ್ಮದು ಇದು ಸಿಂಕು ಮತ್ತು ಸ್ಟವ್ ಸ್ವಲ್ಪ ದೂರ ದೂರ ಇರಲಿ. ಓಕೆ, ಇದು ಸ್ಟವ್, ಇದು ನಮ್ಮದು ಸಿಂಕು, ಓಕೆ, ಇದು ನಮ್ಮದು ಸ್ಟವ್. ಓಕೆ, ಇದು ಸ್ಟವ್, ಇದು ಸಿಂಕ್. ಸ್ವಲ್ಪ ಇದಕ್ಕೆ ಗ್ಯಾಪ್ ಇರಲಿ, ಓಕೆನಾ? ಆ ಥರ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ನೋಡಮ್ಮ toilet and bathroom placement. Okay, toilet and bathroom ಪ್ಲೇಸ್ಮೆಂಟ್ದು located in north east, mental and financial vastu. ನೀವು ನಾರ್ತ್ ಈಸ್ಟ್ ಕಡೆ ಇಲ್ಲಿ ಗ್ರೌಂಡ್ ಫ್ಲೋರ್ ಆಗಿರ್ಬೋದು, ಫಸ್ಟ್ ಫ್ಲೋರ್ ಆಗಿರ್ಬೋದು, ಸೆಕೆಂಡ್ ಫ್ಲೋರ್ ಆಗಿರ್ಬೋದು, ಇಲ್ಲಿ ನೀವು ನಾರ್ತ್ ಈಸ್ಟ್ ಕಡೆ ನೀವು ಬಾತ್ರೂಮ್ ಪ್ರೊವೈಡ್ ಮಾಡಿದ್ರಿ ಅಂತಂದರೆ ನಿಮಗೆ ಫೈನಾನ್ಷಿಯಲ್ ಲಾಸ್ ಆಗುತ್ತೆ, ಮೆಂಟಲ್ ಇಶ್ಯೂಸ್ ಆಗುತ್ತೆ, ಫೈನಾನ್ಷಿಯಲ್ ಲಾಸ್ ಆಗುತ್ತೆ. ಇಲ್ಲಿ ನೀವು ಯಾವುದೇ ಕಾರಣಕ್ಕೆ ಬಾತ್ರೂಮ್ ಟಾಯ್ಲೆಟ್ ಮಾಡಲೇಬಾರದು, ಇದೊಂದು ಗಮನದಲ್ಲಿ ಇರಲಿ, ಓಕೆನಾ? ನಾರ್ತ್ ಈಸ್ಟ್ ಕಡೆ ನಮಗೆ ಕ್ಲಿಯರ್. ಆಮೇಲೆ ಬೆಸ್ಟ್ ಲೊಕೇಶನ್ ಸೌತ್ ವೆಸ್ಟ್. ನಾನು ಹೇಳ್ತೀನಿ ಬೆಸ್ಟ್ ಲೊಕೇಶನ್ ಯಾವುದು ಅಂತ ಇವಾಗ ಸೌತ್ ವೆಸ್ಟ್ ಅಲ್ಲ, ಬೆಸ್ಟ್ ಅಂದರೆ ಲೊಕೇಶನ್ ನೋಡ್ರಿ, ಇನ್ನರ್ ಎಲ್ಲೆಲ್ಲಿ ನಾವು ಮಾಡ್ಬೋದು ಅಂತಂದರೆ ಹೇಳ್ತೀನಿ ನೋಡ್ರಿ. ಇಷ್ಟು ಮನೆ ಇದೆಯಲ್ಲ, ಇನ್ಸೈಡ್ ಎಲ್ಲೆಲ್ಲಿ ಮಾಡ್ಬೋದು ಅಂತಂದರೆ ಈ ಪ್ಲೇಸ್ನಲ್ಲಿ ಮಾಡ್ಬೋದು, ಈ ಪ್ಲೇಸಲ್ಲಿ ಮಾಡ್ಬೋದು. ಓಕೆ, ಅದಾದಮೇಲೆ ಈ ಪ್ಲೇಸಲ್ಲಿ ಮಾಡ್ಬೋದು. ಓಕೆ, ಸ್ಟೇರ್ ಕೇಸ್ ನಮ್ಮದು ನಾರ್ತ್ ವೆಸ್ಟಿಗೆ ಬಂತಂದರೆ ನೀವು ಲ್ಯಾಂಡಿಂಗ್ ಕೆಳಗಡೆ ಇಲ್ಲಿ ಮಾಡ್ಬೋದು, ಅಥವಾ ಲಾಸ್ಟ್ ಆಪ್ಷನ್ ಇಲ್ಲೊಂದು ನೀವು ಮಾಡ್ಬೋದು ಸೌತ್ ಈಸ್ಟಿಗೆ. ಓಕೆನಾ? ಒಂದು ಇನ್ಸೈಡ್ 1 2 3 ಇಲ್ಲಿ ಮಾಡ್ಬೋದು, ಔಟ್ಸೈಡ್ ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಇಷ್ಟು ಜಾಗದಲ್ಲಿ ನೀವು ಪ್ಲ್ಯಾನ್ ಹಾಕೊಳ್ಳಿ, ಇಲ್ಲಿ ಇಷ್ಟರೊಳಗಡೆ ಮಾಡ್ಬೋದು ನೀವು. ಐಡಿಯಲ್ ಪ್ಲೇಸ್ ನೀವು ಅವಾಯ್ಡ್ ಮಾಡಬೇಕು, ನಮಗೆ ಸೌತ್ ವೆಸ್ಟಿಗೆ ಇಲ್ಲಿ ಅವಾಯ್ಡ್ ಮಾಡಬೇಕು. ಕ್ಲಿಯರಾ? ಇಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲಿ ಎಷ್ಟು ಫ್ರೀ ಇರಬೇಕು ನಮಗೆ. ಇಲ್ಲಿ ಮಾಡ್ಬೋದು, ಕಿಚನ್ ಬಗಲ ಬೆಡ್ರೂಮ್ ಅಟ್ಯಾಚ್ ಆಗಿ ಇಲ್ಲಿ ಒಂದು ಕಾಮನ್ ಮಾಡ್ಬೋದು, ಇಲ್ಲಿ ಅಟ್ಯಾಚ್ ಮಾಡ್ಬೋದು, ಇಲ್ಲಿ ಒಂದು ಅಟ್ಯಾಚ್ ಮಾಡ್ಬೋದು ಈ ಬೆಡ್ರೂಮ್ಗೆ, ಇಲ್ಲಿ ಹೊರಗಡೆ, ಇಲ್ಲಿ ಇದು ಹೊರಗಡೆ. ಓಕೆನಾ? ಕ್ಲಿಯರ್? ಹೋಪ್ಫುಲಿ ನಿಮಗೆ ಗೊತ್ತಾಯ್ತು ಅಂತ ತಿಳ್ಕೊತೀನಿ. So next, fix keep door closed and use sea salt. ನೋಡ್ರಿ, ಇನ್ನೊಂದು ಏನೈತೆ ಅಂತಂದರೆ ಇವಾಗ ಡೋರ್ ಇಲ್ಲಿ ಹಾಕಿದ್ರಿ, ಓಕೆ, ಡೋರ್ ಯಾವತ್ತು ಕ್ಲೋಸ್ ಆಗಿರಬೇಕು, ಡೋರ್ ಯಾವತ್ತು ನಿಮ್ಮದು ಕ್ಲೋಸ್ ಆಗೇ ಇರಬೇಕು. ಡೋರ್ ಓಪನ್ ಮಾಡಿ ಇಟ್ಬಿಟ್ರೆ, ಬ್ಯಾಡ್ ಎನರ್ಜಿ ಹೊರಗಡೆ ಬರುತ್ತೆ. ಸೊ ಎವ್ರಿ ಟೈಮ್ ನೀವು ಡೋರ್ ಕ್ಲೋಸ್ ಮಾಡಿ ಇರ್ಬೇಕು. ಆಮೇಲೆ ಸೀ ಸಾಲ್ಟ್ ಅಂತ ಬರ್ತದೆ, ಸೀ ಸಾಲ್ಟ್ ಒಳಗಡೆ ಇಟ್ಟರೆ ಅದು ಒಳ್ಳೆ ಪಾಸಿಟಿವ್ ಎನರ್ಜಿ ತರ್ತದೆ. ಸೀ ಸಾಲ್ಟ್ ಬಾತ್ರೂಮ್ ಒಳಗಡೆ ಇಟ್ಟರೆ ಸೀ ಸಾಲ್ಟ್, ಓಕೆನಾ? ಆಮೇಲೆ ಡೋರ್ ಯಾವತ್ತು ಕ್ಲೋಸ್ ಇರ್ಬೇಕು, ಬಾತ್ರೂಮ್ ಡೋರ್ ಓಪನ್ ಮಾಡಿರಬಾರ್ದು. ಓಪನ್ ಮಾಡಿದ್ರೆ ಬ್ಯಾಡ್ ಎನರ್ಜಿ ಒಳಗಡೆ ಬರುತ್ತೆ. ಕ್ಲಿಯರಾ? Okay, I hope you understand.
Next, home energy corrections. Okay, keep space cluttered free, use proper lighting and ventilation, play vastu boosting sounds and mantras. Okay, ಇವಾಗ ಮನೆ ಕಟ್ತಿರಲ್ಲ, ಇದೊಂದು ಕಿಚನ್ ಮಾಡಿದ್ರಿ, ಇದಕ್ಕೆ ಒಂದು ವೆಂಟಿಲೇಷನ್, ಇಲ್ಲೊಂದು, ಇಲ್ಲಿ ಒಂದು ಬೆಡ್ರೂಮ್ಗೆ ಇಲ್ಲೊಂದು ಎರಡು ಎರಡು ವೆಂಟಿಲೇಷನ್, ಇಲ್ಲೊಂದು ಎರಡು ವೆಂಟಿಲೇಷನ್. ನಿಮಗೆ ಏನು ವಿಂಡೋಸ್ಗಳು ಕೊಡಿದ್ರೆ, ಚೆನ್ನಾಗಿ ವೆಂಟಿಲೇಷನ್ ಮಾಡಿದ್ರೆ ಒಳ್ಳೆ ಪಾಸಿಟಿವ್ ಎನರ್ಜಿ ಒಳಗಡೆ ಬರುತ್ತೆ, ನಮ್ಮ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ಸೊ ಈ ಥರ ನಿಮ್ಗೆ ವೆಲ್ ಮೇಂಟೈನ್ಡ್ ವೆಂಟಿಲೇಷನ್ ಹೌಸ್ನ ಡಿಸೈನ್ ಮಾಡ್ಕೋಬೇಕು. ಆ್ಯಸ್ ಪರ್ ಸಮ್ ಕೇಸಸ್ ಪ್ರೈವೇಸಿಗೋಸ್ಕರ ಜಾಸ್ತಿ ವಿಂಡೋ ಪ್ರೊವೈಡ್ ಮಾಡಲ್ಲ, ಒಂದು ಬೆಡ್ರೂಮ್ಗೆ ಒಂದೇ ಮಾಡ್ತಾರೆ. ನಿಮ್ಗೆ ಎರಡು ಬೆಡ್ರೂಮ್, ಒಂದು ಬೆಡ್ರೂಮ್ಗೆ ಎರಡು ವಿಂಡೋ ನೀವು ಪ್ರೊವೈಡ್ ಮಾಡ್ಬೋದು as per your requirement. So ಇದು ಇಷ್ಟೆಲ್ಲ ಇದೆ ನೋಡ್ರಿ ನಮ್ಮದು ಪೀಸ್ಫುಲ್ ಆಗಿರೋಕೆ, ಗುಡ್ ಎನರ್ಜಿ ಇರೋಕ್ಕೆ. ನೆಕ್ಸ್ಟ್ ಟಾಪಿಕ್ ಬರಮ್ಮ. I hope ನಿಮಗೆಲ್ಲ ಕ್ಲಿಯರ್ ಆಗಿ ಹೇಳಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಸ್ಟು ನಿಮ್ಮದು ಈ ಡೈರೆಕ್ಷನ್ಸ್ ಎಲ್ಲ ನಿಮಗೆ ಹೇಳಿದ್ದೀನಲ್ಲ, ಎಂಟ್ರೆನ್ಸು, ಬೆಡ್ರೂಮ್ ವಾಸ್ತು, errors, money locker, kitchen, toilet placement ಇವೆಲ್ಲ ನೋಡಿದ್ರಲ್ಲ. ನಿಮ್ಮ ಮನೆಯಲ್ಲಿ ಯಾವ ಪ್ಲೇಸಿಗೆ ಯಾವುದು ಏನಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡಿ. ಆಮೇಲೆ ನೀವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಒತ್ತಿ. So thanks for watching and keep supporting me. I want to grow in the field of Vastu. Thank you, thank you so much.